ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನು. ಕಲಿಯುಗದ ಕಲ್ಪತರು ಕಾಮಧೇನು ಚಿಂತಾಮಣಿ ಸ್ವರೂಪದಂತ ಶ್ರೀ ರಾಘವೇಂದ್ರ ಗುರು ಸಾರ್ವಭೌಮರ ಅಂತರ್ಗತ ಭಾರತೀ ರಮಣ ಶ್ರೀ ಮುಖ್ಯ ಪ್ರಾಣ ಅಂತರ್ಗತ ಶ್ರೀ ಕ್ಷೇತ್ರ ಮಂತ್ರಾಲಯ ನಿವಾಸಿ ಭೂದೇವಿ ಸಹಿತ ಶ್ರೀ ಲಕ್ಷ್ಮೀ ನರಸಿಂಹ ಹಾಗೂ ಶ್ರೀನಿವಾಸ ದೇವರ ಒಂದು ಚರಣ ಪಾದಂಗಳಿಗೆ ಈ ಮಹಿಮೆಯನ್ನ ಅರ್ಪಿಸುತ್ತಾ ರಾಯರ ಬಗೆಗಿನ ಅನುಭವವನ್ನ ಹಂಚಿಕೊಳ್ಳಿಕ್ಕೆ Rayarabhaktha ಚಾನೆಲ್ನಲ್ಲಿ ಆ ಎರಡನೇ ಬಾರಿಗೆ ನಮ್ಮೊಂದಿಗೆ ಹಂಚಿಕೊಳ್ತಿರೋ ಭಕ್ತಿಯನ್ನ ಒಂದು ಪೂರ್ವವಾಗಿ ಸ್ವಾಗತಿಸಿ ಅವರ ಮೂಲಕವೇ ಅವರ ಜೀವನದಲ್ಲಾದಂತಹ ಕೆಲವು ಅನುಭವವನ್ನ ಇಲ್ಲಿ ಹಂಚಿಕೊಳ್ಳಿಕ್ಕೆ ಬಂದಿದ್ದಾರೆ. ಅಮ್ಮ ನಮಸ್ಕಾರ. ನೀವು ಒಂದು ಭಕ್ತ ಚಾನಲ್ ಯಾವತ್ತಿಂದ ನೋಡ್ತಿದ್ದೀರಾ? ಈ ಒಂದು ರಾಯರ MatadaDarshana ಎಲ್ಲಿ ಹೇಗೆ ಉಪಯೋಗ ಆಗ್ತಿದೆ ಹೇಳೋದ್ರ ಮೂಲಕ ನೀವು ಪ್ರಾರಂಭಿಸಮ್ಮ.
ಓಕೆ ಸರ್, ನಾನು ಅದೇ ಒಂದು 15 ದಿವಸ ಆಯಿತು ನಿಮ್ಮದು ಪ್ರೋಗ್ರಾಮ್ ನೋಡ್ತಾ ಇದ್ದೆ. ಆದರೆ ನಂದಿದು ನಡೆದಿರೋದು ಸುಮಾರು 7-8 ವರ್ಷದ ಹಿಂದೆ ನಡೆದಿರೋದು ಸರ್. ಒಮ್ಮೆ ನನಗೆ ಒಂದು ಸತಿ ದೇವ್ರ ಮೇಲೆ ನಂಬಿಕೆ ಇರಲಿಲ್ಲ ಸರ್. ನಮ್ಮ ಮನೇಲಿ ತುಂಬ ನಮ್ಮ ಮನೆಯವ್ರಿಗೆ ಆಕ್ಸಿಡೆಂಟ್ ಆಗ್ತಾಯಿತ್ತು. ಮತ್ತು ನಮ್ಮ ಮನೇಲಿ ನನಗೂ ಹುಷಾರಿಲ್ದಂಗೆ ಆಗ್ತಾಯಿತ್ತು. ಅಯ್ಯೋ ದೇವ್ರ ನಂಬ್ತಾನೆ ಇರಲಿಲ್ಲ, ಯಾವ ದೇವರು ಕಾಪಾಡಲ್ಲ ಏನಿಲ್ಲ ಅಂತ ಅಂತ ಇದ್ದೆ. ಆಗ ಒಂದು ಸತಿ ಯೂಟ್ಯೂಬ್ ಚಾನಲಲ್ಲಿ ನೋಡ್ತಾ ಇದ್ದೆ ರಾಯರ ಪವಾಡಗಳೆಲ್ಲ. ರಾಯ್ ಇಷ್ಟೆಲ್ಲ ಪವಾಡ ಮಾಡ್ತಾರಾ, ನಮ್ಮ ಜೀವನದಲ್ಲೂ ಮಾಡ್ತಾರಾ ಅಂತ ನಂಗೆ ಡೌಟ್ ಬಂತು. ಅದಕ್ಕೋಸ್ಕರ ನೋಡೋಣ, ನಾನು ಒಂದ್ಸತಿ ರಾಯರ್ ನಂಬಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದೆ ಸರ್. ಒಂದು ಸತಿ ರಾಯರು ನನಗೆ ಮಂತ್ರಾಲಯದಲ್ಲಿ ಬೃಂದಾವನ ಕಾಣಿಸ್ಕೊಂತು. ಆ ಬೃಂದಾವನದ ಕೆಳಗಡೆ ಬೆಳಕು ಕಾಣಿಸ್ಕೊಂತು ಸರ್. ಅದು ನೈಟು. ಆ ಬೆಳಕು ಅದೆಷ್ಟು ಅಷ್ಟು ಬೆಳಕು ನಾವು ನೋಡೇ ಇಲ್ಲ. ನಾನು ರಾಯರ್ ನೆನೆಸ್ಕೊಂಡು ಮನ್ಕೊಂಡಿದ್ದಷ್ಟೇ ಸರ್. ರಾಯರೇ ನೀವು ಇದ್ದೀರಿ ಅಂದರೆ ನಂಗೆ ತೋರಿಸಿ, ನಾನು ನಿಮ್ಮ ನಂಬಕ್ಕೆ ಸ್ಟಾರ್ಟ್ ಮಾಡ್ತೀನಿ ಅಂದಾಗ ರಾಯರು ನನಗೆ ಬೆಳಕಿನ ರೂಪದಲ್ಲಿ ದರ್ಶನ ಕೊಟ್ಟರು ಸರ್. ಆಗ್ಲಿಂದ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು. ಎಲ್ಲ ಥರದ್ದು ಒಳ್ಳೆಯದೇ ಆಗಕ್ಕೆ ಬಂತು. ಆಗ ಯಾವುದೇ ಥರದ ಆಕ್ಸಿಡೆಂಟು ಆಗ್ತಾ ಇರಲಿಲ್ಲ, ಮನೇಲೂ ಕಲಹಗಳು ಕಡಿಮೆ ಆಯಿತು. ಆಮೇಲೆ ಇನ್ನೂ ಒಂದು ಪವಾಡ ಹೇಳ್ತೀವಿ. ನಾವು ಬಾಡಿಗೆ ಮನೆಗೆ ಹೋಗೋದು ಜಾಸ್ತಿ ಸರ್, ನಾವು ಬಾಡಿಗೆ ಮನೇಲಿರೋದು. ಈಗ ಬೇರೆ ಕಡೆ ಹೋಗ್ಬೇಕಾಯಿತು. ನಮ್ಮ ಮನೆಯವ್ರ ಕೆಲಸನೂ ಅದೇ ಅಲ್ಲೇ ಇದ್ದಿದ್ದು, ಅದೇ ಏರಿಯಾದಲ್ಲೇ ನನಗೆ ಬೇಕಿತ್ತು. ರಾಯರ ಹತ್ರ ಕೇಳಿದೆ, ರಾಯರೇ ಇದೇ ಏರಿಯಾದಲ್ಲಿ ನಂಗೆ ಯಾವ್ದಾದ್ರು ಒಂದು ಬಾಡಿಗೆ ಮನೆ ಸಿಕ್ಕರೆ ಸಾಕು ರಾಯರೇ ಅಂತ ಕೇಳಿಕೊಂಡೆ ಸರ್. ಅದೇ ಏರಿಯಾದಲ್ಲೇ ಸಿಕ್ತು ಸರ್. ಅದೊಂದು ರಾಯರ ಪವಾಡ. ಹೇಳಿದ ತಕ್ಷಣನೇ ರಾಯರು ಇದು ಮಾಡಿಬಿಟ್ರು. ಮತ್ತು ಇನ್ನೊಂದು ಪವಾಡ, ರಾಯರು ಒಮ್ಮೆ ನನಗೆ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ, ಹೇಳಕ್ಕೆ ಜಾಸ್ತಿ ಒಡ್ಡಾಡಕ್ಕೆ ಮಾಡೋಕ್ಕಾಗ್ತಾ ಇರಲಿಲ್ಲ, ಸುಸ್ತು. ಅದಕ್ಕೆ ಆಯುರ್ವೇದಿಕ್ ಆಸ್ಪತ್ರೆಗೆ ಅಡ್ಮಿಟ್ ಆಗಿದ್ದೆ ಸರ್. ಅದು 10 ದಿನ ಚಿಕಿತ್ಸೆ ಇತ್ತು. 10 ದಿನ ಮೆಡಿಸನ್ ತೊಗೋಬೇಕು, ನಿಮ್ಮದು ಹೆಲ್ತ್ ಕಾಪಾಡುತ್ತೆ ಅಂತ ಹೇಳಿದರು. ಆಗ್ಲಿಂದ ಮೆಡಿಸನ್ ತಗೊತಾ ಇದ್ದೆ ಸರ್. ಲಾಸ್ಟ್ ದಿನ 10ನೇ ದಿನ ನನಗೆ ಮೆಡಿಸನ್ ಖಾಲಿ ಆಯಿತು. ಅದೇ ನಮ್ಮ ವಾರ್ಡಲ್ಲಿರೋರೇ ಒಬ್ಬರಿಗೆ ಆ ಮೆಡಿಸನ್ ಕೇಳಿದ್ದಷ್ಟೇ, ರಾಯರೇ ದಯವಿಟ್ಟು ನನಗೆ ಅದೊಂದು ಇದು ಒಂದು ಲಾಸ್ಟ್ ನಾನು ತೊಗೊಳಕ್ಕೂ ಸುಮ್ಮನೆ ವೇಸ್ಟ್ ಆಗುತ್ತೆ ಎಕ್ಸ್ಟ್ರಾ ತೊಗೊಳೋದು, ಹೆಂಗಾರು ಒದಗಿಸ್ಕೊಡೋದು ನಿನ್ನ ಜವಾಬ್ದಾರಿ ರಾಯರೇ ಅಂತ ರಾಯರ ಹತ್ರ ಕೇಳಿದ್ದು ಅಷ್ಟೇ ಸರ್. ಅಲ್ಲೇ ಅದು ನಮ್ಮ ಇದರಲ್ಲೇ ನಮ್ಮ ವಾರ್ಡಲ್ಲಿದ್ದ ಒಂದು ಹುಡುಗಿ ನಮಗೆ ಬೇಡ ನೀವೇ ಬಂದು ನನಗೆ ಕೊಟ್ಟು ಹೋದ್ರು. ಅದು ಹೆಂಗೆ ಸಾಧ್ಯ? ರಾಯರ್ ನೆನ್ಸ್ಕೊಂಡ ತಕ್ಷಣ ಅದಾಗ್ಬಿಡ್ತು ಸರ್. ಅದು ಮಿರಾಕಲ್. ಅದೊಂದು ನನ್ನ ಲೈಫಲ್ಲಿ ಆಗಿರೋದು ಒಂದು ದೊಡ್ಡ ಪವಾಡ. ಆಮೇಲೆ ಒಂದು ಸತಿ ನಾವು ಊರಿಗೆ ಹೋಗ್ಬೇಕಾಗಿತ್ತು ಸರ್. ಬಸ್ ಕಾಯ್ತಾ ಇದ್ದೆ, ಇಲ್ಲ ಸರ್, ಒಂದು ಬಸ್ಸು ಹೋಗ್ತಿರ್ಲಿಲ್ಲ. ಅದರಲ್ಲೂ ಮೆಜೆಸ್ಟಿಕ್ ಹೋಗೋ ಬಸ್ಗಳೇ ಇರಲಿಲ್ಲ ಬಿಡಿ ಸರ್, ಎಲ್ಲ ಮಾರ್ಕೆಟಿಗೆ ಹೋಗೋ ಬಸ್ಗಳೇ ಇದ್ದಿದ್ದು. ಏನು ಮಾಡೋದು, ಅರ್ಜೆಂಟ್ ಹೋಗಲೇಬೇಕು ಊರಿಗೆ. ಆಗ ಏನು ರಾಯರನ್ನ ಕೇಳಿದೆ, ರಾಯರೇ ನೀನು ನಂಬಿದ್ದೀನಿ, ಕಷ್ಟನ ಸುಖನ ನೀನೇ ನೋಡ್ಕೋಬೇಕು, ನೀನು ಕಳ್ಸ್ಕೊಡೋ ಜವಾಬ್ದಾರಿ ನಿಂದು ಅಂತ ರಾಯರನ್ನ ಕೇಳಿದ್ದು ಅಷ್ಟೇ ಸರ್. 2 ನಿಮಿಷ ಒಂದು ಓಲಾ ಬಸ್ ಬಂತು, ಅವರೇ ಕೇಳಿದ್ರು ಬನ್ನಿ ಕುತ್ಕೊಳ್ಳಮ್ಮ ಅಂತ ಅಂದರು. ನಂಗೆ ಇದ್ದಕ್ಕಿದ್ದಂಗೆ ರಾಯನ್ ಕೇಳೇ ಇಲ್ಲ, ಆಗಲೇ ಒಂದ್ಸತಿ ಕೇಳಿದ್ದಷ್ಟು ಅಷ್ಟಕ್ಕೇನೆ ಬಂದ್ಬಿಡ್ತಲ್ಲ ಅಂತ ಅಂದ್ಕೊಂಡೆ. ಆಗ ನಿಜವಾಗ್ಲೂ ರಾಯರಿದ್ದಾರೆ, ನಮ್ದವ್ರಿಗೆ ಕಾವಲಾಗಿರ್ತಾರೆ ಅಂತ ಅಂದ್ಕೊಂಡೆ ಸರ್. ಅದೊಂದು ಪವಾಡ. ಇನ್ನೊಂದು ಪವಾಡ ಆಗಿದೆ ಸರ್. ಒಮ್ಮೆ ನನ್ನ ಮೊಬೈಲ್ ಕೆಟ್ಟೋಗಿತ್ತು. ಆ ಮೊಬೈಲು ಅದ್ರಲ್ಲಿ ಫೇಸ್ಬುಕ್ ಓಪನ್ ಆಗ್ತಾ ಇರಲಿಲ್ಲ, ವಾಟ್ಸಪ್ಪು ಓಪನ್ ಆಗ್ತಾ ಇರಲಿಲ್ಲ. ನಾನು ಜಾಸ್ತಿ ರಾಯರ ಸೇವೆ ಮಾಡೋದು ಜಾಸ್ತಿ ಸರ್. ಎಲ್ಲದಕ್ಕೂ ಮೃತ್ತಿಕಾ ಪ್ರಸಾದ ಕಳ್ಸೋಕ್ಕೆಲ್ಲ ನಂಬರೆಲ್ಲ ಕಳ್ಸೋದು ಎಲ್ಲ ಮಾಡ್ತಾಯಿದ್ದೆ ಸರ್. ಆಮೇಲೆ ಅಷ್ಟಕ್ಕೆ ಇದೇನಪ್ಪ ರಾಯರೇ, ನಿನ್ನ ಸೇವೆ ಮಾಡ್ತೀನಿ, ನನಗೇನೋ ಒಂದು ನಿಮ್ಮದು ಈ ಥರ ಆಗ್ಬಿಡ್ತಲ್ಲ, ಮಾಡೋಕ್ಕಾಗ್ಲಿಲ್ವಲ್ಲ ಅಂತ ಅಂದೆ. ಆಮೇಲೆ ಫೇಸ್ಬುಕ್ ಓಪನ್ ಮಾಡಿದೆ, ಅದಕ್ಕೆ ಪಾಸ್ವರ್ಡು ಮರ್ತೋಗ್ಬಿಟ್ಟಿತ್ತು ನನಗೆ. ಸುಮಾರು ವರ್ಷದ್ದು, ಒಂದು 10-12 ವರ್ಷದ ಹಿಂದೆ ಪಾಸ್ವರ್ಡ್ ಹಾಕಿದ್ದೆ. ಅಂತೂ ತಪ್ಪು ಪಾಸ್ವರ್ಡ್ ಹೊಡೆದಿದ್ದೆ ಸರ್. ಆದರೆ ಅಷ್ಟು ಹೊಡೆದ್ರು ಅದು ಇದ್ದಕ್ಕಿದ್ದಂಗೆ ಆನ್ ಆಯಿತು ಸರ್. ಅದೊಂದು ಮಿರಾಕಲ್ಲು, ಅದೊಂದು ಮಿರಾಕಲ್ ಆಯಿತು ಸರ್. ಮತ್ತು ಇನ್ನು ಹಾಂ, ಇನ್ನೊಂದು ಸತಿ ನಾವು ಗ್ರಂಥಿಗೆ ಅಂಗಡಿಗೆ ಹೋಗಿದ್ದೆ, ದೇವ್ರ ಸಾಮಾನು ತೊಗೊಳೋಣ ಹೆಂಗೋ ಪೂಜೆಗೆ ಬೇಕು ಅಂತೇಳಿ. ಎಲ್ಲ ಸಾಮಾನು ತೊಗೊಂಡೆ, ಫೋನ್ಪೇ ಮಾಡಬೇಕಾಯ್ತು ಸರ್. ಕೈಯಲ್ಲಿ ದುಡ್ಡು ಇರಲಿಲ್ಲ ನನ್ನ ಹತ್ರ. ಫೋನ್ಪೇ ಮಾಡಬೇಕು, ಏನು ಮಾಡೋದು? ಫೋನ್ಪೇದು ಆನೇ ಆಯ್ತಾ ಇರಲಿಲ್ಲ, ಹೋಗ್ತಾ ಇರಲಿಲ್ಲ ದುಡ್ಡು. ಆಮೇಲೆ ಲಾಸ್ಟಿಗೆ ರಾಯರು ಕೇಳಿದೆ, ರಾಯರೇ ಹೆಂಗಾರು ಆಗಲಿ ಇದೊಂದು ಫೋನ್ಪೇ ಆದರೆ ಸಾಕು, ಕೈಲಿ ಬೇರೆ ದುಡ್ಡಿರಲಿಲ್ಲ, ಫೋನ್ಪೇ ಮಾಡಲೇಬೇಕು, ವಿಧಿ ಇಲ್ಲ. ಆವಾಗ ರಾಯರನ್ನ ಕೇಳಿದೆ, 2 ನಿಮಿಷ ಸರ್, 5 ನಿಮಿಷಕ್ಕೆ ಫೋನ್ಪೇ ಆಯಿತು. ಆಮೇಲೆ ಅಷ್ಟೇ ಆ ಅಂಗಡಿ ಮಾಲೀಕರು ಹೇಳಿದ್ರು, ಇಲ್ಲಿ ಬಂದವ್ರಿಗೆ ಯಾರಿಗೂ ಫೋನ್ಪೇ ಆಗಿಲ್ಲ ಅಮ್ಮ, ನಿಮ್ದೊಬ್ರದ್ದು ಅದು ಹೆಂಗಾಯ್ತು ಅಂತ ಗೊತ್ತಿಲ್ಲ ಅಂತ ಅಂದರು. ಆಗ ಅಂದ್ಕೊಂಡೆ, ಇದೇನು ರಾಯರ್ದು ಹೇಳಿದ ತಕ್ಷಣನೇ ಇಷ್ಟೆಲ್ಲ ಮಿರಾಕಲ್ ಆಗುತ್ತಲ್ಲ ಅಂತ. ಆಮೇಲೆ ನಿಜವಾಗ್ಲೂ ರಾಯರಿದ್ದಾರೆ ಸುಳ್ಳೆಲ್ಲ ಅಂತ ಆಗ್ಲಿಂದ ನಂಬಕ್ಕೆ ಸ್ಟಾರ್ಟ್ ಮಾಡಿದ್ದು ಸರ್. ಇಲ್ಲಿವರೆಗೂ ಯಾವುದೇ ಥರದ್ದು ಪ್ರಾಬ್ಲಮ್ ಇಲ್ಲ ಸರ್, ಎಲ್ಲ ನಾರ್ಮಲಾಗಿ ಹೋಗ್ತೈತೆ. ದೇವ್ರು ಒಳ್ಳೆ ಮನೆನೂ ಕೊಟ್ಟಿದ್ದಾರೆ, ಎಲ್ಲ ಥರದ್ದು ಯಾವ ಥರದ್ದು ಪ್ರಾಬ್ಲಮ್ ಬರ್ತಿಲ್ಲ ಸರ್.
ಅಂದ್ರೆ ವಿಶೇಷವಾಗಿ ನೀವು ಒಂದು ಇದು ಕೂಡ ಮಾಡ್ತಾ ಇದ್ದೀರಾ, ಏನೋ ಮೃತ್ತಿಕೆಯನ್ನ ತಲುಪಿಸುವಂತಹ ಒಂದು ಕೆಲಸ ಕೂಡ ಮಾಡ್ತಾ ಇದ್ದೀರಾ.
ಆ ಮೃತ್ತಿಕೆ ತಲುಪಿಸ್ ಅದು ಮಾಡಿದಾಗ್ಲಿಂದ ತುಂಬಾ ಪವಾಡ ಆಗ್ತಿದೆ ಸರ್. ಅದೇನು ಅಂತ ಗೊತ್ತಿಲ್ಲ, ಅದೇನೋ ಇದ್ದಕ್ಕಿದ್ದಂಗೆ ನಾವು ಅನ್ಕೊಂಡ್ರೆ ಅದ್ರ ಡಬಲ್ ಒಳ್ಳೇದಾಗ್ತೈತೆ.
ಅಕಸ್ಮಾತ್ ಯಾರಾದ್ರೂ ನಿಮ್ಗೆ ಅವರು ಮುತ್ತಿಗೆ ಕೇಳಿದ್ರೆ ನೀವು ಕಳ್ಸ್ಕೊಡ್ತೀರಾ?
ಹಾಂ, ಕಳಿಸ್ಕೊಡ್ತೀವಿ. ಅದನ್ನ ನಾನು ಮಾಡ್ತಾ ಇದ್ದೀನಿ, ಅದು ರಾಯರ ಹೆಸ್ರು ಹೇಳಿ ಮಾಡ್ತಾ ಇದ್ದೀನಿ.
ಹೌದು.
ನಾನು ಇರೋವರೆಗೂ ನಾನು ಆ ಸೇವೆ ಮಾಡ್ತೀನಿ ರಾಯರೇ ಅಂತ. ಆಗ್ಲಿಂದ ರಾಯರು ಅದೇನು ಪವಾಡ ಮಾಡ್ತಾರೆ, ಒಂಚೂರು ಕಷ್ಟ ಬಂದರೂ ಅದರಲ್ಲೇ ಮಿರಾಕಲ್ ಆಗುತ್ತೆ ಸರ್. ಅದಂತೂ ಅದೇ ಆಶ್ಚರ್ಯ ಆಗ್ಬಿಡುತ್ತೆ. ಅದಂಗೆ ಇದ್ದಕ್ಕಿದ್ದಂಗೆ ಸಿಕ್ಬಿಡುತ್ತೆ, ಒಂಥರ ಮಿರಾಕಲ್ ಆಗಿ ಲೈಫ್ ಲೀಡ್ ಆಗುತ್ತಲ್ಪ, ಆ ಥರ ಆಗುತ್ತೆ. ಆಶ್ಚರ್ಯ ಆಗುತ್ತೆ, ರಾಯರು ನಿಜವಾಗ್ಲೂ ಇದ್ದಾರೆ, ನಮ್ದವ್ರಿಗೆ ಕಾಮಧೇನು ನಿಜವಾಗ್ಲೂ ಸರ್ ರಾಯರು. ಸುಳ್ಳು ಹೇಳ್ಬಾರ್ದು.
ಹೇಳೋದಂದ್ರೆ ಈ ಒಂದು Rayarabhaktha ಚಾನೆಲ್ ಅಲ್ಲಿ ಪ್ರತಿ ವಾರ ಗುರುವಾರ ನಾವು ರಾಯರ ದರ್ಶನ ತೋರಿಸ್ತೀವಿ. ಅದರಿಂದ ಎಷ್ಟು ಹೆಣ್ಣು ಮಕ್ಕಳಿಗೆ ಒಳ್ಳೆ ಆಗ್ತಾ ಇದೆ ಅನ್ನೋದು ಹೇಳೋದಾದ್ರೆ ನೀವು?
ಹಾಂ, ಹೇಳೋದಾದ್ರೆ ಒಂದು ಏನು ಗೊತ್ತಾ, ದೇವ್ರನ್ನ ನಂಬಬೇಕು.
ಹೌದು.
ರಾಯರು ನನ್ನ ಪ್ರಕಾರ ನನಗೆ ಅನುಗ್ರಹ ಮಾಡಿದ್ದಾರೆ ಸರ್, ಸುಳ್ಳು ಹೇಳ್ಬಾರ್ದು. ಒಂದು ಟೈಮು ಬೆಳಕಿನ ರೂಪದಲ್ಲಿ ದರ್ಶನ ಕೊಟ್ಟಿದ್ದಾರೆ, ಇನ್ನೊಂದು ಟೈಮು ಬೃಂದಾವನದಿಂದ ಹೂ ಪ್ರಸಾದ ಕೊಟ್ಟಿದ್ದಾರೆ ಕನಸಲ್ಲಿ.
ಹೌದು.
ಕನಸಲ್ಲಿ ಬೃಂದಾವನ ಕಾಣಿಸ್ಕೊಂಡು ಅದರಿಂದ ಮೇಲಿಂದ ಚಿಮ್ತಾ ಇದೆ ಹೂವು.
ಹೌದು.
ಅದು ತುಂಬ ಏನೋ ಒಂದು ಆ ಥರ ಎಲ್ಲ ತೋರಿಸ್ತಾರೆ ರಾಯರು. ಮತ್ತೆ ಮಾಡಿ ಏನೂ ಪ್ರಾಬ್ಲಮ್ ಇರಲ್ಲ ಸರ್, ಆ ಥರ ಎಲ್ಲ ಆಗುತ್ತೆ. ಆದ್ರಿಂದ ರಾಯರನ್ನ ನಂಬಿದ್ರೆ ಮನಸ್ಫೂರ್ತಿಯಾಗಿ ನಂಬಬೇಕು ಸರ್, ಅಷ್ಟೇ.
ಹೌದು.
ಮನ್ಸ್ಫೂರ್ತಿಯಾಗಿ ನಂಬಬೇಕು. ಮನ್ಸಲ್ಲಿ ಕಪಟ ಮೋಸ ಯಾರಿಗಿರಲ್ಲ ಅಂಥವ್ರಿಗೆ ರಾಯರು ಬೇಗ ಹತ್ರ ಆಯ್ತಾರೆ ಸರ್.
ಆಯ್ತು, ತುಂಬಾ ತುಂಬಾ ಒಂದು ನಿಮ್ಮ ಒಂದು ಜೀವನದಲ್ಲಿ ಅನುಭವ ಆಗ್ತಾದೆ ಕಾರಣ.
ಹೌದು, ಅನುಭವ ಆಗ್ತಾ ಇದೆ. ಮತ್ತೆ ನಾವು ಗುರುವಾರ ಪೂಜೆ ಮಾಡ್ತೀವಿ ಸರ್. ನಾನು ರಾಯರ್ ನಂಬಕ್ಕೆ ಸ್ಟಾರ್ಟ್ ಮಾಡಿದಾಗ್ಲಿಂದ ಗುರುವಾರ ತಪ್ಪದೆ ಮಾಡ್ತೀನಿ ರಾಯರ ಪೂಜೆನ. ರಾಯರಿಗೆ ತುಪ್ಪ ದೀಪ ತಪ್ಪದೆ ಕಚ್ತೀನಿ. ಆದ್ರಿಂದ ರಾಯರ ಹೂ ಪ್ರಸಾದನೂ ನನಗಾಗುತ್ತೆ ಸರ್. ನಾನು ಏನೇ ಕೇಳಿದ್ರು ಹೂ ಪ್ರಸಾದ ಕೊಡ್ತಾರೆ ರಾಯರು.
ಅದೇ. ಸೊ ಇದೇ ರೀತಿ ನಿಮ್ಮ ಒಂದು ಸೇವೆ ಮುಂದುವರಿಲಿ. ಅವರು ಇದು ಮೃತ್ತಿಕೆಯನ್ನ ಕಾಂಟ್ಯಾಕ್ಟ್ ಮಾಡ್ಬೇಕು, ಹೆಂಗ್ ಮಾಡ್ಬೇಕು? ಆ ನಂಬರ್ ಏನು ಹೇಳಂಗಿದ್ರೆ ಹೇಳಿ, ಇಲ್ಲ ಡಿಸ್ಕ್ರಿಪ್ಷನ್ ಹಾಕ್ಬೇಕಾ?
ಡಿಸಿಷನ್ಗೆ ಹಾಕಿದ್ರೆ ಬೇಕಾದ್ರೆ ಬೇಕಾದವ್ರಿಗೆ ತೊಗೋಬೋದಲ್ವಾ?
ಹೌದು.
ಅದರಿಂದ ತುಂಬ ಉಪಯೋಗ ಇದೆ ಸರ್ ಮೃತ್ತಿಕಾ ಪ್ರಸಾದದಿಂದ. ನನಗೆ ಸ್ವಲ್ಪ ಡೇಟ್ ಪ್ರಾಬ್ಲಮ್ ಇತ್ತು,
ಹಾಂ
ಮಂತ್ಲಿ ಪೀರಿಯಡ್ ಪ್ರಾಬ್ಲಮ್ ಇತ್ತು. ಅದು ತಗೊಂಡಾಗ್ಲಿಂದ ಪೀರಿಯಡ್ ಪ್ರಾಬ್ಲಮೇ ಇಲ್ಲ ಸರ್ ನನಗೆ.
ಹೌದು.
ಅಷ್ಟು ಕ್ಲಿಯರ್ ಮಾಡಿದೆ ರಾಯರು.
ಹಾಂ
ಆದ್ದರಿಂದ ನನಗೆ ಅದು ಮತ್ತೆ ಇನ್ನೇನು ಮೈಗ್ರೇನ್ ಇದ್ದರೂ ತಲೆನೋವು ಇದ್ದರೂ ಕ್ಲಿಯರ್ ಆಗುತ್ತೆ. ಅಂದರೆ ಒಂದು ನಂಬಿಕೆ ಇಟ್ಟು ತೊಗೋಬೇಕು. ಕೆಲವ್ರಿಗೆ ಆಗಲ್ಲ ಅಂತ ಅಂತಾರಷ್ಟೇ. ತುಂಬ ರಾಯರೇ ಎಲ್ಲ ಅಂತ ಒಂದು ಮನಸ್ಥಿತಿಯಿಂದ ತಗೊಂಡ್ರೆ ಪಕ್ಕ ಆಗುತ್ತೆ ಸರ್ ಅದು.
ಅದೇ ನೀವು
ಆ ರಾಯರ ಶಕ್ತಿ ಅಷ್ಟಿದೆ ಸರ್, ಸುಳ್ಳು
ಇದು ರಾಯರ ಮತ್ತೊಂದು ಹೆಸರಂದ್ರೆ ನಂಬಿಕೆ ಅಂತ ಹೇಳ್ಬೋದು.
ನಂಬಿಕೆ ಅಂದರೆ ರಾಯರು, ರಾಯರೇ ರಾಯರೇ ನೀನೇ ಎಲ್ಲ, ನಿನ್ನಿಂದನೇ ಎಲ್ಲ ಅಂತ ನಂಬಿದ್ರೆ ರಾಯರೇ ನಮ್ಮ ಜವಾಬ್ದಾರಿ ತಗೊಬಿಡ್ತಾರೆ ಸರ್. ಏನು ಮಾಡೋದು ಬೇಡ, ನಿನ್ನೆಲ್ಲ ಮುಂದಿನ ಕಷ್ಟಗಳಿಗೆ ಆ ರಾಯರೇ ನೋಡ್ಕೊಂಡು ಎಲ್ಲ ಇದು ಮಾಡ್ತಾರೆ ಸರ್.
ತುಂಬಾ ಸಂತೋಷ. ಒಂದು ಎರಡನೇ ಬಾರಿಗೆ ನಿಮ್ಮ ಅನುಭವವನ್ನ ಹಂಚ್ಕೊಂತಾ ಇದ್ದೀರಾ. ಇನ್ನಷ್ಟು ನಿಮ್ಮ ಒಂದು ಅನುಭವ ಮೂಲಕ ಮತ್ತಷ್ಟು ಜನ ರಾಯರ ಭಕ್ತರು ಕೂಡ ಅವರು ಕೂಡ ಅನುಭವ ಆಗಲಿ, ಪ್ರತಿಯೊಬ್ಬರಿಗೂ ರಾಯರು ಒಲಿಲಿ. ಅವ್ರು ಒಲಿಯೋದಕ್ಕೆ ನಮ್ಮ ನಾಮ ಸಾಕು, ಶ್ರೀ ರಾಘವೇಂದ್ರಾಯ ನಮಃ ನಾಮ ಸಾಕು. ಬೆಳಿಗ್ಗೆ ಎದ್ದು ಅವರ ನಾಮ ಹೇಳ್ಕೊಂಡು ಮುಂದುವರೆದ್ರೆ ಎಲ್ಲಾ ಕೆಲಸಗಳು ವಿಜಯ ಆಗ್ತದೆ.
ಆಯ್ತು
ರಾಯರ ಭಕ್ತನ ಚಾನೆಲ್ನ ಒಂದು ವಿಶೇಷವಾದಂತಹ ರಾಯರ ಭಕ್ತ ಬಗ್ಗೆ ನಾನು ಪವಾಡವನ್ನು ವಿಡಿಯೋವನ್ನ ಈ ಒಂದು ನಾಮದ ಮೂಲಕ ಪೂರ್ತಿಗೊಳಿಸ್ತೇನೆ. ಪಾಲಲೋಚನ ವಿನುತ ಮೂಲ ರಾಮನ ಶ್ರೀ ಸದ್ಗುಣಾತೀತ ಮೇಲು ಭಕ್ತನ ಭೂತ ಭಾವನ ಜಗನ್ನಾಥ ವಿಠಲನ ಪ್ರೀತಿ ಪಾತ್ರನ ನಂಭರಿತವನುದಿನ ಹೊಂದಿ ಭಕ್ತಿರೋ ಬದುಕಿರೋ ರಾಘವೇಂದ್ರ ರಾಯರ. ಅಂದ್ರೆ ಒಂದು ಮೂಲ ರಾಮನ್ನ ಪೂಜಿಸುವಂತಹ ರಾಯರು ಎಲ್ಲವನ್ನ ನಮಗೋಸ್ಕರ ಅವರು 700 ವರ್ಷಗಳ ಕಾಲ ನಮಗೋಸ್ಕರ ಅಲ್ಲಿ ತಪಸ್ಸಿಗೆ ಕುಂತು ನಮ್ಮೆಲ್ಲರನ್ನ ಅಭಿಲಾಷೆಯನ್ನ ಪೂರ್ಣಗೊಳಿಸುತ್ತಿದ್ದಾರೆ. ತಮಗೋಸ್ಕರ ಏನೂ ಇಟ್ಕೊಂಡಿಲ್ಲ. ಅಂತಹ ಒಂದು ಮಹಾಪುರುಷ ನಮಗೆ ಸಿಕ್ಕಿರದೆ ಅಪರೂಪ ಮತ್ತೆ ನಮ್ಮೆಲ್ಲರ ಪುಣ್ಯ. ಸೊ ಇದನ್ನ ಹೇಳ್ಕೊಂತ ನಾನು ಈ ಒಂದು ಪವಾಡದ ಒಂದು ವಿಡಿಯೋವನ್ನ ಮುಗಿಸಿದ್ದೇನೆ. ಮುಂದಿನ ಒಂದು ವಿಡಿಯೋದಲ್ಲಿ ಎಲ್ಲರಿಗೂ ಸಿಗೋಣ. ನಮಸ್ಕಾರ. Thank you.
Thank you.
ಶ್ರೀ ರಾಘವೇಂದ್ರ ಸ್ವಾಮಿ ಮಠದ ದರ್ಶನ ಸಂಕಲ್ಪದಲ್ಲಿ ಶ್ರೀ ರಾಘವೇಂದ್ರ ಸ್ವಾಮಿಗಳ ದೈವಿಕ ಬೋಧನೆಗಳ ಮೂಲಕ ಈ ಆಧ್ಯಾತ್ಮಿಕ ಪ್ರಯಾಣದಲ್ಲಿ ನಮ್ಮೊಂದಿಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಈ ಭಾವಪೂರ್ಣ ಅನುಭವವನ್ನು ನೀವು ಆನಂದಿಸಿದ್ದರೆ ಶ್ರೀ ರಾಘವೇಂದ್ರ ಸ್ವಾಮಿಗಳ ಬೋಧನೆಗಳು ಮತ್ತು ಪವಾಡಗಳಿಗೆ ಮೀಸಲಾದ ಹೆಚ್ಚಿನ ಪುಷ್ಟೀಕರಿಸುವ ವಿಷಯಕ್ಕಾಗಿ Rayarabhaktha ಚಾನೆಲ್ಗೆ ಚಂದಾದಾರರಾಗಲು ಮರೆಯಬೇಡಿ. ಅಧಿಸೂಚನೆಗಳನ್ನು ಸ್ವೀಕರಿಸಲು ಬೆಲ್ ಐಕಾನ್ ಅನ್ನು ಒತ್ತಿರಿ ಮತ್ತು ಭಕ್ತಿಯ ಸಾಗರದಲ್ಲಿ ಮುಳುಗುವ ಅವಕಾಶವನ್ನು ಎಂದಿಗೂ ಕಳೆದುಕೊಳ್ಳಬೇಡಿ. ಆಧ್ಯಾತ್ಮಿಕ ಕಂಪನಗಳನ್ನು ಹರಿಯುವಂತೆ ಮಾಡಲು ಸಾಮಾಜಿಕ ಮಾಧ್ಯಮದಲ್ಲಿ ನಮ್ಮೊಂದಿಗೆ ಸಂಪರ್ಕದಲ್ಲಿರಿ. Rayarabhaktha Facebook, Instagram, Twitter, Threads, YouTube, Telegram channel, WhatsApp channel. ನಮ್ಮ ಆಧ್ಯಾತ್ಮಿಕ ಕುಟುಂಬದ ಭಾಗವಾಗಿದ್ದಕ್ಕಾಗಿ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗುವವರೆಗೂ ಶ್ರೀ ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದ ಸದಾ ನಿಮ್ಮ ಮೇಲಿರಲಿ. ಓಂ ಶ್ರೀ ರಾಘವೇಂದ್ರಾಯ ನಮಃ.
ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ.